ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ದೀಪಾವಳಿ ಹಬ್ಬಕ್ಕೆ ನಾನು ಇವಾಗ ಸೆನ್ಸರ್ ದೀಪಗಳನ್ನ ತೊಗೊಂಬಂದಿದ್ದೀನಿ. ಇದು ಬಂದು ಎಲೆಕ್ಟ್ರಿಕ್ ದೀಪಗಳು. ಇದನ್ನು ನಾವು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಹಚ್ಕೋಬೋದು. ಏಕೆ ಅಂದರೆ ಇದು ಸೆನ್ಸರ್ ದೀಪ ಆಗಿರೋದ್ರಿಂದ ನಾವು ನೀರು ಹಾಕಿ ಹಚ್ಬೋದು. ನೀರು ಹಾಕಿ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಇದು ನಾನು Meesho ಆ್ಯಪಲ್ಲಿ ತೊಗೊಂಡಿರೋದು. ಇವಾಗ Meesho ಆ್ಯಪಲ್ಲಿ ಬ್ಲ್ಯಾಕ್ ಬಸ್ಟರ್ ಆಫರ್ ನಡೀತಾ ಇದೆ. ಈ ಆಫರಲ್ಲಿ ಇದು ಬಂದು ಇನ್ನೂರ ಎಂಬತ್ತೈದಕ್ಕೆಲ್ಲ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ತೊಗೊಳ್ಳೋರು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದ ನೋಡಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಥರ ದೀಪನ ನಾವು ಮನೆ ಮುಂದೆ ಹಚ್ಚೋದ್ರಿಂದ ಮನೆ ಅಂತೂ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಮತ್ತು ಮನೆ ಒಳಗಡೆ ಎಲ್ಲ ಇದನ್ನು ಹಚ್ಕೋಬೋದು ನಾವು. ಮತ್ತು ಇದಕ್ಕೆ ಎಣ್ಣೆ ಯೂಸ್ ಮಾಡೋಂಗಿಲ್ಲ, ಬರೀ ನೀರು ಹಾಕಿ ಮಾತ್ರ ಯೂಸ್ ಮಾಡ್ಬೋದು. ನೀರು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಥರನೇ ಸೇಮ್ ಲೈಟ್ ಹೇಗೆ ಕಾಣಿಸುತ್ತೋ ಅದೇ ಥರ ನಾನು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಇದೇ ರೀತಿ ಕಾಣಿಸುತ್ತೆ. ನಾವು ಎಣ್ಣೆ ಹಚ್ಚಿ ಮನೆಯೆಲ್ಲ ಗಲೀಜು ಮಾಡೋದ್ರ ಬದಲು ಈ ಥರ ದೀಪಗಳನ್ನ ತೆಗೆದುಕೊಂಡ್ರೆ, ನಾನು ಇವಾಗ ಈ ದೀಪ ತೊಗೊಂಡು ತ್ರೀ ಇಯರ್ಸ್ ಆಗಿದೆ. ತ್ರೀ ಇಯರ್ಸಿಂದನೂ ಇದೇ ಥರ ಉರಿತಾ ಇದೆ. ಒಂದು ಸ್ವಲ್ಪನೂ ಸಲ್ ಹಾಳಾಗಿಲ್ಲ, ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ನೀವೇನಾದರೂ ತೊಗೋಬೇಕು ಅಂದ್ಕೊಂಡಿದ್ರೆ Meesho ಆ್ಯಪಲ್ಲಿ ದ ತೊಗೊಳ್ಳಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ದೀಪಗಳು ಹತ್ಕೊಂಡಿದ್ದಾವೆ. ಒಂದು ಮೂರು ಲೈಟ್ ಮಾತ್ರ ಹಾಳಾಗಿದೆ, ಅದು ಮೂರು ಹತ್ಕೊಂಡಿಲ್ಲ, ಅದನ್ನು ತೆಗ್ದು ಪಕ್ಕದಲ್ಲಿ ಇಡ್ತೀನಿ. ಒಟ್ಟು ನನಗೆ ಇಪ್ಪತ್ತೆಂಟು ದೀಪಗಳನ್ನ ನಾನು ತೊಗೊಂಡಿರೋದು ಇನ್ನೂರ ಎಂಬತ್ತೈದು ರೂಪಾಯಿ ಕೊಟ್ಟು. ಇವಾಗ ಇನ್ನೂ ಕಮ್ಮಿ ಇದೆ. ನಾನು ತೊಗೊಂಡಾಗ ಇನ್ನೂರ ಎಂಬತ್ತೆಂಟು ಎರಡು ರೂಪಾಯಿ ಇತ್ತು, ಇವಾಗ ಇನ್ನೂರ ಅರವತ್ತಾಗಿದೆ. ನೋಡಿ ಚೆಕ್ ಮಾಡಿಕೊಂಡು ತೊಗೊಳ್ಳೋರು. ಈ ರೀತಿ ದೀಪಾವಳಿ ಹಬ್ಬಕ್ಕೆ ಹೊಸ ಆಫರ್ ಅಂತಲೇ ಹೇಳ್ಬೋದು. ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.